ವಿಶ್ವ ತಾಯಿಂದರ ದಿನಾಚರಣೆಯನ್ನ ಇಡೀ ವಿಶ್ವದಲ್ಲೇ ಆಚರಣೆ ಮಾಡುತ್ತಿರುವುದು ಸಂತೋಷದ ವಿಷಯ. ಕೇವಲ ಒಂದು ದಿನ ಆಚರಣೆ ಮಾಡಿದರೂ ಸಾಲದು, ನಿತ್ಯವೂ ಕೂಡ ತಾಯಿ ಆಜ್ಞೆಯಂತೆ ನಡೆದುಕೊಂಡವನು ಮಾತ್ರ ನಿಜವಾದ ಮಗ. ತಾವೆಲ್ಲರೂ ನಿತ್ಯವೂ ತಾಯಿಯನ್ನು ಗೌರವಿಸಿ ಪ್ರೀತಿಸಿ ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ತಾವೇ ಬರೆದಿರುವ ವಚನಗಳ ಮುಖಾಂತರ ತಿಳಿಸಿದ್ದಾರೆ. ಕೇಳೋಣ ಬನ್ನಿ.
ಪ್ರಣವ ಪಂಚಾಕ್ಷರಿ ಮಂತ್ರ ಬಲು ಶ್ರೇಷ್ಠ ಎನ್ನುವರು ಶಿವಭಕ್ತರು. ಶ್ರೀರಾಮ ಮಂತ್ರ ಬಲು ಶ್ರೇಷ್ಠ ಎನ್ನುವರು ರಾಮ ಭಕ್ತರು. ಅಲ್ಲಾನೇ ಜಗದಲ್ಲಿ ಮೇಲೂ ಎನ್ನುವರು ಇಸ್ಲಾಂ ಧರ್ಮೀಯರು. ಯೇಸುವಿನಕ್ಕಿಂತ ಮತ್ತೊಂದು ದೇವರಿಲ್ಲ ಎನ್ನುವರು ಕ್ರೈಸ್ತ ಧರ್ಮೀಯರು. ಆ ಮಂತ್ರ ಶ್ರೇಷ್ಠ, ಈ ದೇವರು ಶ್ರೇಷ್ಠ ಎಂಬ ಗೊಂದಲದಲ್ಲಿ ಸಿಲುಕೇನಯ್ಯ. ಹುಕ್ಕೇರೀಶ ತಾಯಿ ಪೇಳುವಳು, ಪ್ರೇಮಕ್ಕಿಂತ ಮಿಗಿಲಾದ ಮಂತ್ರ, ಪ್ರೇಮಕ್ಕಿಂತ ಮಿಗಿಲಾದ ದೇವರು ಮತ್ತೊಂದಿಲ್ಲ ಎಂದು. ಪ್ರೇಮ ಮಂತ್ರವನ್ನು ಬೋಧಿಸಿರುವ ಗುರು, ಜಗದ್ಗುರು, ವಿಶ್ವಗುರು ಯಾರು ಅಂತಂದ್ರೆ ಅವಳು ಹೆತ್ತ ತಾಯಿ. ಬಂಧುಗಳೇ, ಇವತ್ತು ವಿಶ್ವ ತಾಯಂದಿರ ದಿನಾಚರಣೆಯನ್ನ ಆಚರಣೆ ಮಾಡ್ತೇವೆ, ಅದು ಒಳ್ಳೆಯದೇನೆ. ಆದ್ರೆ ನಿತ್ಯವೂ ಕೂಡ ತಾಯಿಯನ್ನ ಗೌರವಿಸಿ ಅವಳ ಆಜ್ಞೆಯಂತೆ ನಡ್ಕೊಂಡ್ರೆ ಸಾಕು, ಅವಳಿಗೆ ಖುಷಿ ಆಗ್ತದೆ. ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವಳೇ ನಿಜವಾದ ದೇವರು. ವಿಶ್ವ ತಾಯಂದಿರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೈ ಗುರುಶಾಂತ್.